Good morning friends. ನಾವು ಯಾವಾಗಲೂ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ಕಲಿಯೋಣ ಮತ್ತು ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸಿನ ಒಳಗಡೆ ಹೋಗೋಣ. First word is 2960, above. Spelling ನೋಡಿ, ABOVE, above ಅಂದರೆ ಮೇಲೆ. ನಂತರ 2961, across. Spelling ನೋಡಿ, ACROSS, across ಅಂದರೆ ಅಡ್ಡವಾಗಿ ಅಥವಾ ಅಡ್ಡಲಾಗಿ ಅಂತ ಆಗುತ್ತೆ. 2962, off, OFF, off ಅಂದರೆ ಅತ್ತ ಅಥವಾ ಆಚೆ ಅಂತಾಗುತ್ತೆ. ಜೊತೆಗೆ ಮನೆಯಲ್ಲಿ ಯಾವುದಾದ್ರೂ ವಿದ್ಯುತ್ ಉಪಕರಣಗಳಿದ್ದಾಗ ಅಲ್ಲಿ ಕೂಡ ಬಂದ್ ಮಾಡೋದಕ್ಕೆ ಆಫ್ ಅಂತ ಶಬ್ದ ಉಪಯೋಗ ಮಾಡಬೇಕಾಗುತ್ತೆ. 2963, behind. Spelling ನೋಡಿ, BEYOND. ಮತ್ತೆ ಹೇಳ್ತೀನಿ, BEYOND, behind ಅಂದರೆ ಹಿಂದೆ. ನಂತರ 2964, upon, UPON, upon ಅಂದರೆ ಮೇಲೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ, ಮಾತಾಡೋಣ, ತಿಳಿಯೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.